ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಕರ್ನಾಟಕದಲ್ಲಿ ಒಂದು ವೈರಲ್ ವಿಚಾರ ಅಂದರೆ Bandipura ಅಭಯಾರಣ್ಯ ಅಥವಾ ಬಂಡೀಪುರದಲ್ಲಿ ರಾತ್ರಿಯ ರಸ್ತೆ ಸಂಚಾರವನ್ನು ಮತ್ತೆ ಓಪನ್ ಮಾಡಬೇಕು ಅಂತ ರಾಜ್ಯ ಸರ್ಕಾರದ ಮೇಲೆ ಪ್ರೆಷರ್ ಬರ್ತಾ ಇದೆ. ಮತ್ತು ಕೇರಳ ಸರ್ಕಾರದಿಂದ ಕೂಡ ಕರ್ನಾಟಕ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ, ಏನು ಇದಕ್ಕೆ ಒಂದು ಅವಕಾಶ ಕೊಡಿ ಅಂತ. ಆದರೆ ಯಾವುದೇ ಕಾರಣಕ್ಕೂ ಬಂಡೀಪುರದಲ್ಲಿ ರಾತ್ರಿ ಸಂಚಾರ ಬೇಡವೇ ಬೇಡ. ಯಾಕಂದರೆ ಬಂಡೀಪುರದ ನ್ಯಾಷನಲ್ ಪಾರ್ಕಲ್ಲಿ ರಾತ್ರಿಯ ಸಂಚಾರದಿಂದ ಸಾವಿರಾರು ಪ್ರಾಣಿಗಳ ಒಂದು ಓಡಾಟಕ್ಕೆ ತೊಂದರೆ ಆಗುತ್ತೆ. ಎಷ್ಟೋ ಪ್ರಾಣಿಗಳು ಈ ವಾಹನಗಳಿಗೆ ಸಿಕ್ಕಿ ಸಾವನ್ನಪ್ಪಿದೆ ಕೂಡ. ಸುಮಾರು ಒಂದು 4-5 ವರ್ಷದಿಂದ ಸುಪ್ರೀಂ ಕೋರ್ಟಲ್ಲೂ ಕೂಡ ಈ ವಿಚಾರದಲ್ಲಿ ಪರ್ಮಿಷನ್ ಕೊಡಬಾರ್ದು, ರಾತ್ರಿ ಹೊತ್ತು ನೈಟ್ ಜರ್ನಿ ಅಥವಾ ನೈಟ್ ವೆಹಿಕಲ್ ಜರ್ನಿಯನ್ನು ಕೊಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಆದರೂ ಕೆಲವೊಮ್ಮೆ ಈ ವಿಷಯ ಮಧ್ಯೆ ಮಧ್ಯ ಬರ್ತಾನೆ ಇರುತ್ತೆ. ಕೇರಳ ಸರ್ಕಾರ ಕೂಡ ಪ್ರೆಷರ್ ಮಾಡ್ತಾನೆ ಇರ್ತಾರೆ ಪರ್ಮಿಷನ್ ಕೊಡ್ಸೋಕ್ಕೆ ಕರ್ನಾಟಕ ಸರ್ಕಾರದ ಕಡೆಯಿಂದ. ಮುಖ್ಯವಾಗಿ Bandipura national park ಒಂದು ವನ್ಯಜೀವಿಗಳ ಧಾಮ. ಅನೇಕ ಪ್ರಾಣಿ ಪಕ್ಷಿಗಳನ್ನು ನಾವು ನೋಡ್ಬೋದು, ವಿವಿಧ ರೀತಿಯ ಗಿಡ ಮರ ಸಸ್ಯಗಳನ್ನು ಕೂಡ ನೋಡ್ಬೋದು, ವಿವಿಧ ರೀತಿಯ ಸರೀಸೃಪ ಅಥವಾ ಪ್ರಾಣಿಗಳ ವಿವಿಧ ಡಿಫ್ರೆಂಟ್ ಆಗಿರುವಂಥ ಪ್ರಾಣಿಗಳನ್ನ ಕೂಡ ನಾವು ನೋಡ್ಬೋದು. ರಾತ್ರಿಯ ಸಂದರ್ಭದಲ್ಲಿ ಪ್ರಾಣಿ ಪಕ್ಷಿಗಳು ಅಥವಾ ಆನೆ, ಹುಲಿ, ಚಿರತೆ ಅಥವಾ ಜಿಂಕೆ ಇವುಗಳು ರಸ್ತೆ ದಾಟುವ ಸಂದರ್ಭದಲ್ಲಿ ಅನೇಕ ವಾಹನಗಳು ತುಂಬ ಫಾಸ್ಟಾಗಿ ಬಂದು ಡಿಕ್ಕಿ ಹೊಡೆದು ಸಾವನ್ನಪ್ಪಿದ ಘಟನೆಗಳನ್ನು ನಾವು ನೋಡಿದ್ದೀವಿ. ಹಾಗಾಗಿ ಇದನ್ನೆಲ್ಲ ಅರಿತ ಕರ್ನಾಟಕ ಸರ್ಕಾರ ಸುಮಾರು ವರ್ಷಗಳಿಂದ ಈ ರಸ್ತೆಯಲ್ಲಿ ರಾತ್ರಿಯ ಸಂಚಾರವನ್ನು ನಿಷೇಧ ಮಾಡಿದೆ. ರಾತ್ರಿಯ ವಾಹನಗಳ ಸಂಚಾರವನ್ನು ಸಂಪೂರ್ಣವಾಗಿ ನಿಲ್ಲಿಸಿದೆ, ಸಾಯಂಕಾಲ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ಗಂಟ. ಮತ್ತೆ ಇದನ್ನು ತೆಗಿಬೇಕು ಅಂತ ಅನೇಕ ಒಂದು ಪ್ರೆಷರ್ ಅಥವಾ ಅನೇಕ ರಾಜಕೀಯ ನಾಯಕರು ಇದನ್ನು ಪ್ರಶ್ನೆ ಮಾಡ್ತಾನೆ ಬರ್ತಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರ ಇದುವರೆಗೂ ಇದರ ಬಗ್ಗೆ ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡು ಬಂದಿದೆ. ಹಾಗಾಗಿ ದಯವಿಟ್ಟು ಈ ಬಂಡೀಪುರವನ್ನು ಸೇವ್ ಮಾಡಬೇಕು. ಈ ಬಂಡೀಪುರದಲ್ಲಿರುವ ಒಂದು ವಿಶಿಷ್ಟವಾದ ಪ್ರಾಣಿಗಳನ್ನು ನಾವು ಸೇವ್ ಮಾಡಲೇಬೇಕು ಅಂದರೆ ರಾತ್ರಿ ಸಂಚಾರಕ್ಕೆ ಅವಕಾಶವನ್ನು ಕೊಡಲೇಬಾರ್ದು. ನಾವೆಲ್ಲರೂ ಇದಕ್ಕೆ ಒಂದು ಸಪೋರ್ಟ್ ಮಾಡೋಣ ಫ್ರೆಂಡ್ಸ್. ನಾವೆಲ್ಲರೂ ನಮ್ಮ Bandipura ಅನ್ನೋದು ನಮ್ಮ ಒಂದು ರಾಷ್ಟ್ರೀಯ ಉದ್ಯಾನವನ ಅಥವಾ National park ಒಂದು ವಿಶೇಷವಾದ ಜಾಗ ಅಂತಲೂ ಹೇಳ್ಬೋದು. Bandipura national park ಮನುಷ್ಯನ ದುರಾಸೆಗೆ ಬಲಿಯಾಗಬಾರ್ದು. ಪ್ರಕೃತಿಯನ್ನು ನಾವು ಆದಷ್ಟು ಪ್ರಕೃತಿಯಾಗಿ ಬಿಡಬೇಕು. ಪ್ರಕೃತಿಯ ಮೇಲೆ ನಾವು ದೌರ್ಜನ್ಯ ಮಾಡೋಕ್ಕೋದ್ರೆ ಖಂಡಿತ ಪ್ರಕೃತಿ ನಮ್ಮ ವಿರುದ್ಧ ಸೇಡು ತೀರಿಸ್ಕೊಳ್ಳುತ್ತೆ, ಅದು ನಾವೆಲ್ಲ ನೋಡಿದ್ದೀವಿ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ಳೋದು ಏನಂದರೆ, ಯಾವುದೇ ಕಾರಣಕ್ಕೂ ರಾತ್ರಿಯ ಸಂಚಾರವನ್ನು ಬಂಡೀಪುರದಲ್ಲಿ ಅವಕಾಶ ನೀಡಲೇಬಾರ್ದು. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.